ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ಕಾಟೇರ ಇದೇ ವರ್ಷ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಅನೌನ್ಸ್ ಮಾಡಿದ್ವಿ ನಾವು ಈ ಡೇಟ್ ಸೊ ಎಲ್ಲರೂ ಒಂದು ಏನಿದು ಒಂದು ತಿಂಗಳಷ್ಟಿದೆ ಸಾಕಾಗತ್ತಾ ನೀವು ಪಿಕ್ಚರ್ ರೆಡಿ ಇದೆಯಾ ಇನ್ನೊಂದು ಮತ್ತೊಂದು ಈ ತರದೇ ಒಂದು ಎಲ್ಲ ಇತ್ತು ನಿಮಗೆ ಚಾಲೆಂಜಿಂಗ್ ಅನ್ಸಲ್ವಾ ಅಂತ ನಾನು ನಾನು ಫಸ್ಟ್ ಅನ್ಕೊಂಡಿದ್ದೇನೆ ಚಾಲೆಂಜಿಂಗ್ ಸ್ಟಾರ್ ಪಿಕ್ಚರ್ ಮಾಡ್ತಾ ಇದ್ದೀನಿ ನಾನು ಈ ಚಾಲೆಂಜಸ್ ಎಲ್ಲ ಯಾವುದು ನನಗೆ ಅಂತ ನಾನು ಫಸ್ಟ್ ನನ್ನ ತಲೆಗೆ ಬಂದಿದೆ ನನಗೆ ಈ ಸ್ಕ್ರಿಪ್ಟ್ ನಾನು ಪ್ರತಿಯೊಂದ್ಸತಿನೂ ದರ್ಶನ್ ಸರ್ ಪಿಕ್ಚರ್ ಮಾಡ್ಬೇಕು ಒಂದು ಚಾಲೆಂಜ್ ಇರುತ್ತೆ ಯಾಕಂದ್ರೆ ಅವರು ಇಲ್ಲಿವರೆಗೂ ಮಾಡದೇ ಇರೋ ಪಾತ್ರಗಳಿಲ್ಲ ಅವ್ರು ಎಮೋಟ್ ಮಾಡದೇ ಎಮೋಷನ್ಸ್ ಇಲ್ಲ ಅಂಡ್ ನಾನು ಅವರು ಹೇಳ್ತಿರ್ತೀನಿ ಅವ್ರೊಂದು ಒಂದು ವಿಶಾಲ ಸಮುದ್ರ ಇದ್ದ ನನಗೆ ನಾವು ನಮ್ ಬುಕ್ಸ್ ಎಷ್ಟು ನಮ್ ಕೆಪಾಸಿಟಿ ಸೊ ನಾವು ಏನು ಇರುತ್ತೆ ಅಷ್ಟೇ ಇರೋದು ಅಂತ ಸೊ ಪ್ರತಿ ಸತಿ ಬರೀಬೇಕು ಅಂದ್ರೆ ಅಷ್ಟು ಒಂದು ಜವಾಬ್ದಾರಿ ಚಾಲೆಂಜಸ್ ನನಗೆ ಯಾವಾಗಲೂ ಇರುತ್ತೆ ಅಂಡ್ ಯಾವಾಗ ಈ ಸ್ಕ್ರಿಪ್ಟ್ ನಾವು ಬರ್ಕೊಂಡ್ವಿ ನಾನು ಜಡೇಶ್ ಮೇಲೆ ಸಾರ್ ಹೇಳಕ್ಕೆ ನಮ್ಗೆ ಮುಂಚೆನೆ ಸತಿ ಯೋಚನೆ ಇದೇನು ಈ ತರದೊಂದು ತೀರಾ ಔಟ್ ಆಫ್ ದಿ ಬಾಕ್ಸ್ ಏನೋ ಹೇಳ್ತಾ ಇದೀವಿ ಸಾರ್ಗೆ ಹೆಂಗೆ ಜಡೇಶ್ ಇದು ಏನ್ ಹಿಂಗೆ ಯೋಚನೆ ಮಾಡ್ತೀಯಾ ನಮ್ಗೆ ಅಂತ ಅವ್ರಿಡ್ತಾರೆ ಎಷ್ಟೊಂದು ರಿಯಲ್ ಐಡಿಯಾಸ್ ಬರ್ತಾ ಇತ್ತು ಬಟ್ ಏನು ಅಂತ ಒಂದು ಧೈರ್ಯ ನನಗೆ ಸರಿ ಆಯ್ತು ಹೋಗಿ ಕತೆ ಹೇಳೋಣ ಯಾಕಂದ್ರೆ ಈ ಸ್ಕ್ರಿಪ್ಟು ಹೆಂಗಿದೆ ಅಂತಂದ್ರೆ ಒಬ್ಬ ಕಮರ್ಷಿಯಲ್ ಹೀರೋಗೆ ಏನ್ ಬೇಕೋ ಆ ಎಲಿಮೆಂಟ್ಸ್ ಇಟ್ಕೊಂಡು ಅಗೇನ್ ಒಂದು ಕಾಂಟೆಂಟ್ ಸಿನಿಮಾಗ್ ಏನ್ ಬೇಕು ಅದನ್ನು ಇಟ್ಕೊಂಡು ಬ್ಲೆಂಡ್ ಮಾಡಿಕೊಂಡು ಈ ಹಗ್ಗದ ಮೇಲೆ ನಡೆಯೋದು ಅಂತ ಹೇಳ್ತಾರಲ್ಲ ಆ ತರದ ಒಂದು ಜರ್ನಿ ಇದು ಸೊ ಆ ಒಂದು ನಾನು ಕತೆ ಹೇಳಿ ಈ ಸಿನಿಮಾ ಜರ್ನಿ ಶುರು ಮಾಡಿದ್ದು ಹಗ್ಗದ ಮೇಲೆ ನಡೆಯೋಕೆ ಶುರು ಆಗಿದ್ದು ಅದು ಫಸ್ಟ್ ಹೆಜ್ಜೆ ಹೇಳ್ಬೇಕು ಭಯ ಆಯ್ತು ಸೆಕೆಂಡ್ ಹಿಂಗ್ ನಾನು ಏನ್ ಆಗಿದೆಯಲ್ಲ ಅಂತ ಕನ್ಸಕ್ ಶುರು ಆಗಿತ್ತು ಅರ್ಧ ದಾರಿ ಹೋದ್ಮೇಲೆ ಅಷ್ಟು ಈಸಿ ಆಗಿದೆಯಲ್ಲ ನನಗೆ ಒಂದ್ ಕಡೆ ದರ್ಶನ್ ಸರ್ ಕೈ ಹಿಡ್ಕೊಂಡಿದ್ದಾರೆ ಇನ್ನೊಂದ್ ಕಡೆ ರಾಫ್ಲೇನ್ ಸರ್ ಕೈ ಹಿಡ್ಕೊಂಡಿದ್ದಾರೆ ಸೊ ಅಷ್ಟು ಈಸಿಯಾಗಿ ನನ್ನ ಈ ರೂಟ್ ಕರ್ಕೊಂಡ್ ಬಂದ್ರು ಅಂಡ್ ಆ ಹಗದಿಂದ ಎಲ್ಲೋ ಬೀಳಬಾರದು ಅನ್ನೋದಕ್ಕೆ ಕೆಳಗಡೆ ಒಂದು ಕುಶಂಕರ ಇಡೀ ತಂಡ ಒಂದು ಸೇಫ್ಟಿಲಿತ್ತು ಸೊ ಹಿಂಗಾಗಿ ಈ ಜರ್ನಿ ಇಷ್ಟು ಈಸಿಯಾಗಿ ನಮಗೆ ಮುಗಿಸ್ಕೊಂಡ್ ಬಂದ್ವಿ ನಾವು ಇಲ್ಲೆರಿ ವೆರಿ ವೆರಿ ಡಿಫಿಕಲ್ಟ್ ಸಬ್ಜೆಕ್ಟ್ ಟು ಎಕ್ಸಿಕ್ಯೂಟ್ ಹಂಗಿತ್ತು ವೆರಿ ಸೆನ್ಸಿಟಿವ್ ಸ್ಕ್ರಿಪ್ಟ್ ಎಕ್ಸಿಕ್ಯೂಟ್ ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಸಿನಿಮಾನು ಅಲ್ಲ ನೀವು ನಾವು ನಾಡಿದ್ದು ಟ್ರೈಲರ್ ಲಾಂಚ್ ಮಾಡ್ತಾ ಇದೀವಿ ಹದಿನಾರನೇ ತಾರೀಕು ಟ್ರೈಲರ್ ಲಾಂಚ್ ಮಾಡ್ತಿದ್ದೀವಿ ಆ ಟ್ರೈಲರ್ ನೋಡಲು ನಿಮ್ಗೆ ಗೊತ್ತಾಗುತ್ತೆ ಈ ಸಿನಿಮಾ ಏನು ಅನ್ನೋದು ಆ ಟ್ರೈಲರ್ ಪೂರ್ತಿ ನೋಡಿ ನಿಮಗೆ ನಾವು ಇವತ್ತು ಇರೋರು ಹೇಳಿದ್ರೆ ಒಂದು ಸರ್ಪ್ರೈಸ್ ಆ ಟ್ರೈಲರ್ ನಲ್ಲಿ ಇದೆ ಸೊ ಫುಲ್ ಟ್ರೈಲರ್ ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗ್ತದೆ ಏನು ಸರ್ಪ್ರೈಸು ಈ ಸಿನಿಮಾ ಏನ್ ಹೇಳಿದ್ದೀನಿ ನಾವು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಸೊ ಸಿಕ್ಸ್ಟೀನ್ಗೆ ಟ್ರೈಲರ್ ಲಾಂಚ್ ಆಗುತ್ತೆ ಅಂಡ್ ನನ್ನ ಮೇನ್ ಇಬ್ರು ಸ್ಟ್ರೆಂತ್ ಈ ಸಿನಿಮಾದ ಸುಧಾಕರ್ ಆಗಿರ್ಬೋದು ಹರಿ ಸರ್ ಆಗಿರ್ಬೋದು ಅವರಿಬ್ರು ಇವತ್ತು ಬರಕ್ ಆಗಿಲ್ಲ ಬಿಕಾಸ್ ಅಗೇನ್ ಕಾಫಿ ಫೈನಲ್ ಆಗಿದೆ ಅದು ಫೈನಲ್ ಕರೆಕ್ಷನ್ಸ್ ಇದೆಲ್ಲ ಮಾಡಿ ನಾವು ರೆಡಿ ಮಾಡೋದಕ್ಕೋಸ್ಕರ ಹೈದರಾಬಾದ್ ವರ್ಕ್ ನಡೀತಾ ಇತ್ತು ಸೊ ಅವರಿಬ್ರು ಅಲ್ಲಿದ್ದಾರೆ ಅವ್ರಿಬ್ರು ನನಗೆ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂತಂದ್ರೆ ಇವತ್ತು ಈ ಸಿನಿಮಾ ಇವೆರಡು ಸಾಂಗ್ ರಿಲೀಸ್ ಆಗಿದೆ ಸೊ ಅದು ಇನ್ವಿಟೇಷನ್ ತರ ಇದೆ ಅಷ್ಟು ದುಡ್ಡು ಸಕ್ಸಸ್ ಆಗಿ ಅಷ್ಟು ಜನ ಇಷ್ಟಪಡ್ತೀರಾ ನನಗೆ ಎಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜಸ್ ಬರ್ತಾ ಇರೋದಾಗಿರ್ಬೋದು ಇಷ್ಟು ಬ್ಯೂಟಿಫುಲ್ ಲಿರಿಕ್ಸ್ ನಾವು ಮತ್ತೆ ಈ ತರದ್ದು ಒಂದು ಪ್ಯೂರ್ ಕನ್ನಡದಲ್ಲಿ ಒಂದು ಲಿರಿಕ್ಸ್ ಗಳಾಗಿರ್ಬೋದು ಎಮೋಷನ್ಸ್ ಈ ತರ ಕೇಳ್ತಾ ಇದೀವಿ ಅಂತ ಅಂದ್ಬಿಟ್ಟು ಅಂತ ಸೊ ಅದಷ್ಟು ಕ್ರೆಡಿಟ್ ಹರಿ ಸರ್ ಹೋಗುತ್ತೆ ಚೇತನ್ ಕುಮಾರ್ ಲಿರಿಕ್ಸ್ ಬರ್ತಾ ಚೇತನ್ ಕುಮಾರ್ ಆಗಿದೆ ನಾಗೇಂದ್ರ ಪ್ರಸಾದ್ ಸರ್ ಆಗಿರಲಿ ಸಿಂಗರ್ಸ್ ಅವ್ರಿಗೆ ಹೋಗುತ್ತೆ ಅಷ್ಟು ಬ್ಯೂಟಿಫುಲ್ ಆಗಿ ಶೂಟ್ ಮಾಡಿದ್ದು ಆ ಕ್ರೆಡಿಟ್ಸ್ ಎಲ್ಲ ಹೋಗುತ್ತೆ ಸೊ ಇವತ್ತು ಈ ಸಿನಿಮಾ ಟೇಕ್ ಆಫ್ ಆಗಿದ್ದು ನಾವು ಎರಡು ಲಿರಿಕಲ್ ಆಗಿರ್ಬೋದು ಬಟ್ ಅಗೇನ್ ಟ್ರೈಲರ್ ಇನ್ನೊಂದು ಇನ್ನೊಂದು ಕಂಟೆಂಟ್ಸ್ಗಳು ಬರುತ್ತೆ ಟೋಟಲ್ ಟ್ವೆಂಟಿ ನೈನ್ ತನಕ ಕಾಂಟೆಂಟ್ಸ್ ಕೊಡ್ತಾ ಬರ್ತೀವಿ ಅಂಡ್ ಒಂದತ್ತು ನನ್ನ ಧೈರ್ಯವಾಗಿ ಹೇಳ್ಬೋದು ಈ ಸಿನಿಮಾ ಒಂದು ಪ್ರೌಡ್ ಫೀಲಿಂಗ್ ಅಂತೂ ಕೊಟ್ಟೆ ಕೊಡುತ್ತೆ ಯಾರೇ ಸಿನಿಮಾ ನೋಡ್ಕೊಂಡು ಆಚೆ ಬರ್ಬೇಕು ಕನ್ನಡದಲ್ಲಿ ಒಂದು ಸಿನಿಮಾ ಇದರ ಒಂದು ಪ್ರಯತ್ನ ಈ ತರದ ಒಬ್ಬ ಸ್ಟಾರ್ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದೇ ಒಂದು ಈ ಸಿನಿಮಾದ ಹೈಲೈಟ್ ಆಗುತ್ತೆ ಯಾಕಂತಂದ್ರೆ ಶ್ರುತಿ ಮೇಡಮ್ ಅವಲ್ಲ ಹೇಳಿದ್ರು ಸಾರ್ ದರ್ಶನ್ ಸರ್ ಫೈಟ್ಸ್ ನಾನು ಹೇಳ್ತಾ ಇರ್ತೀನಿ ದರ್ಶನ್ ಸರ್ ಯಾವಲ್ಲೂ ಬಸ್ ನೀವು ಐವತ್ತೈದು ಸಿನಿಮಾ ಅಂತ ಲೆಕ್ಕಾಕ ಒಂದ್ ಸಿನಿಮಾದಲ್ಲಿ ನಾಕ್ ನಾಲ್ಕು ಫೈಟ್ ಹಾಕಿದ್ರು ನೀವು ಅದು ಫೈಟ್ ವರ್ಷಕ್ಕಿಂತ ಜಾಸ್ತಿ ಫೈಟ್ಸ್ ನೀವೇ ಅಂತ ಹೇಳ್ಬಿಟ್ಟು ಅಂತ ಯಾಕಂದ್ರೆ ಒಂದ್ ಒಂದ್ ಫೈಟ್ ನಡೀತಾ ಇರ್ಬೇಕಷ್ಟೇ ನಾನೆಲ್ಲೋ ಕೇಳಿದ್ದೆ ತಮಿಳಲ್ಲಿ ತಮಿಳ್ ವಿಜಯ್ ಸರ್ ಡ್ಯಾನ್ಸ್ ನಡಿಬೇಕಾದ್ರೆ ಅವರು ರಿಹರ್ಸಲ್ ಮಾಡ್ ಅಂತೆ ಹಿಂಗ ನೋಡ್ತಾ ಕೂತಿರ್ತಾರೆ ಸರಿ ಓಕೆ ಟೇಕ್ ಮಾಡೋಣ ಅಂತ ಅಂದ್ಬಿಟ್ಟು ಹಂಗಿಟ್ರೂ ಬಟ್ ಟೇಕ್ ಮಾಡಿಬಿಡ್ತಾರೆ ಅಂತ ಕೇಳಿದ್ದೆ ಸೇಮ್ ನಾನು ದರ್ಶನ್ ಸರ್ ಫೈಟ್ ನೋಡಿರದು ಫೈಟ್ ನಡೀಬೇಕಾರೆ ಕೂತಿರ್ತಾರೆ ಅದು ಅಲ್ಲೊಂದಷ್ಟು ಕ್ರೈನು ಹೋಗಿ ಡಿಸ್ಟರ್ಬೆನ್ಸ್ ಏನಾರು ಇರಲಿ ಯಾರೋ ನಮ್ಮ ಯಾರೋ ಬಂದು ಅಥವಾ ಫೈಟರ್ ಕಡೆ ಯಾರು ಬಂದು ಸರ್ ರೆಡಿ ಸರ್ ಅಂತಂದ್ರೆ ಮಾಡೋಣ ಟೇಕ್ ಮಾಡೋಣ ಬಾಮುನೇ ನಾನ್ ಸಂಪರ್ಕ ಕರ್ಕೊಂಡು ಕರ್ಕೊಂಡೋದ್ರೆ ಅವರೇ ಒಂದು ನೈಂಟಿ ಪರ್ಸೆಂಟ್ ಒಂದು ಮಾಡಿರ್ತಾರೆ ಮಾಡ್ಬಿಟ್ಟು ಅದ್ ಬರ್ತಾರೆ ಅಷ್ಟು ಪರ್ಫೆಕ್ಟ್ ಸ್ಟಂಟ್ಸ್ ಮಾಡಬೇಕಾದ್ರೆ ಈ ಸಿನಿಮಾಗೆ ರಾಮ್ ಲಕ್ಷ್ಮಣ್ ಅವರು ಅದ್ಭುತವಾದ ಸೀಕ್ವೆನ್ಸಸ್ ಮಾಡಿದ್ದಾರೆ ಅಂಡ್ ವಿನೋದ್ ಅವರು ಮಾಡಿದ್ದಾರೆ ಸೊ ಒನ್ ಪಾಯಿಂಟ್ ಆಫ್ ಟೈಮ್ ಹೆಂಗ್ ಅಂತಂದ್ರೆ ರಾಮ್ ಲಕ್ಷ್ಮಣ್ ಮಾಸ್ಟರ್ ಅವರಷ್ಟೇನೋ ಹಿಂಗ್ ಸರಿ ಮಾಡ್ತಾರಲ್ಲ ಇರ್ಲಾ ನಮ್ ನಿನ್ನ ಸರ್ ಸರಿ ಆಗ್ತಿಲ್ಲ ಇಲ್ಲ ದರ್ಶನ್ ಸರ್ ರಚಿಸ್ ದರ್ಶನ್ ಸರ್ ಮಾಡ್ಬಿಡ್ತಾರೆ ಅಂತಾನೆ ಅವರು ಆ ರೀತಿ ಅಂದ್ರೆ ಅವ್ರಷ್ಟು ಅಲ್ಲಿ ತೆಲುಗು ತಮಿಳ್ ಹಿಂದಿಲೆಲ್ಲ ಮಾಡುವಂತ ದೊಡ್ಡ ಮಾಸ್ಟರ್ ಅವರು ಸೊ ಹೆಂಗೆ ಅಂತಂದ್ರೆ ಅವರೇ ಒಂದು ಚಿಕ್ಕ ಡೌಟ್ ಅಲ್ಲಿದ್ರು ಆ ದರ್ಶನ್ ಸರ್ ಬಂದ್ರೆ ಮಾಡ್ಬಿಡ್ತಾರೆ ಬಿಡಿ ಅಂತಾನೆ ಕರ್ಕೊಂದು ಆಗಿರೋದು ಸೊ ಈ ಸಿನಿಮಾದಲ್ಲಿ ಇರುವಂತ ಆಕ್ಷನ್ಸ್ ಆಗಿರ್ಬೋದು ಅಥವಾ ಎಲ್ಲಾನು ಅಷ್ಟು ಈಸಿ ಆಗಿದ್ದಾರೆ ಈ ಸಿನಿಮಾದ ಇನ್ನೊಂದು ಸ್ಟ್ರೆಂತ್ ಎಮೋಷನ್ಸ್ ಅಷ್ಟು ಅದ್ಭುತವಾಗಿ ದರ್ಶನ್ ಸರ್ ಜೊತೆ ಅಷ್ಟು ಜನ ಆಕ್ಟರ್ಸ್ ಇಲ್ಲಿರೋರು ಯಾರು ನೋಡಿರ್ತೀರ ಸಕ್ಸಸ್ ಅಲ್ಲ ನಾವು ಕೂಡ ಒಂದ್ಸೂರು ನಮ್ಗೆ ಸಕ್ಸಸ್ ಅಥವಾ ಇನ್ನೊಂದೇನೋ ಇದು ಹೊಸ ಪ್ರಪಂಚ ಅದು ಅವಿ ಸರ್ ಆಗಿರ್ಬೋದು ಕುಮಾರ್ ಗೋವಿಂದ್ ಸರ್ ಆಗಿರ್ಬೋದು ಶ್ರುತಿ ಮೇಡಮ್ ಆಗಿರ್ಬೋದು ಇವರು ಬದ್ನಾವಸಂತಿ ಮೇಡಮ್ ಬಿರಾದರ್ ಸರ್ ಇವರೆಲ್ಲ ಸಕ್ಸೆಸ್ ಅಲ್ಲ ಇನ್ಕ್ಲೂಡಿಂಗ್ ದರ್ಶನ್ ಸರ್ ಅಕ್ಲೆ ಸರ್ ಬಟ್ ಅವ್ರುಗಳೇ ಅದ್ರ ಬಗ್ಗೆ ಹೇಳ್ತಾರೆ ಅವ್ರುಗಳೇ ಅದು ಖುಷಿ ಕೊಡ್ತಾ ಇದೆ ಅಂತಂದ್ರೆ ಇಟ್ ಇಸ್ ಓನ್ಲಿ ಬಿಕಾಸ್ ಆಫ್ ದ ಸ್ಕ್ರಿಪ್ಟ್ ಆ ಸ್ಕ್ರಿಪ್ಟ್ ಅಷ್ಟು ಚೆನ್ನಾಗಿ ಬಂದಿದ್ದಕ್ಕೆ ಅವರೆಲ್ಲಾರ್ಗು ಅದು ಅದು ಮಾತಾಡಿಸ್ತಾ ಇದೆ ಸೊ ನಮ್ ನಮ್ ಒಂದೇ ಒಂದು ಕಾನ್ಫಿಡೆನ್ಸ್ ಏನು ಈ ಸಿನಿಮಾ ತರ್ಟಿ ಡೇಸ್ ಒಳಗಡೆ ರಿಲೀಸ್ ಆಗ್ತಾ ಇದೆಯೋ ಬೇರೆ ಫಿಲ್ಮ್ಸ್ ಬರ್ತಾ ಇದೆಯೋ ಬರ್ತಾ ಇದ್ವ ಅದ ಯಾವುದು ನನ್ನ ತಲೆದಂತೂ ಇಲ್ಲ ನಾನು ರಾಕ್ಲೆನ್ ಸರ್ ಕೇಳ್ದೆ ಅವ್ರು ಹೇಳಿದ್ರು ಅಮ್ಮ ಈ ವರ್ಷ ಎಂಡ್ ಅಲ್ಲಿ ಕನ್ನಡದ ಒಳ್ಳೆ ಸಿನಿಮಾ ದೊಡ್ಡ ಅದು ಅದಾಗಬೇಕು ನಮಗೆ ನೀ ತಲೆ ಕೆಡ್ಸ್ಕೊಬೇಡಲ್ಲ ಈ ಸಿನಿಮಾ ನೀನು ಇಪ್ಪತ್ತೊಂಬತ್ತು ನಾವು ರಿಲೀಸ್ ಮಾಡೋಣ ಎಲ್ಲ ಸಪೋರ್ಟ್ ನಿತ್ಕೋತೀನಿ ಅಂತಂದ್ರು ಸೊ ಅದಕ್ಕಾಗಿ ಆ ಡೇಟಿಗೆ ಬರ್ತಿದ್ವಿ ವರ್ಷದ ವರ್ಷದ ಎಂಡಿಗೆ ಒಂದು ಕನ್ನಡದಲ್ಲಿ ಒಂದು ಪ್ರೌಡ್ ಫೀಲಿಂಗ್ ಕೊಡಬೇಕು ಮತ್ತೆ ಈ ವರ್ಷ ನಮ್ಗೆ ಅನ್ಕೊಂಡಾಗ ಆಗಿಲ್ಲ ಅಂತಂದ್ರು ಕನ್ನಡ ಇಂಡಸ್ಟ್ರಿ ಮತ್ತೆ ಟಾಪಿಕ್ ಬರಬೇಕು ಅನ್ನೋ ತರದ್ದು ಒಂದು ಕಾಂಟೆಂಟ್ ಮಾಡಿದೀವಿ ಅನ್ನೋ ನಮಗೆ ನಂಬಿಕೆ ಇದೆ ಸೊ ಆ ನಿಟ್ಟಿನಲ್ಲಿ ಡಿಸೆಂಬರ್ ಟ್ವೆಂಟಿ ರಿಲೀಸ್ ಆಗ್ತಿದೆ ಅಂಡ್ ಟ್ರೈಲರ್ ರಿಲೀಸ್ ನಾನು ಸಿನಿಮಾ ಬಗ್ಗೆ ಇನ್ನೊಂದು ಚೂರು ನಾನು ಶೇರ್ ಮಾಡ್ಕೋಬೋದು ಆ್ಯಂಡ್ ಒಂದ್ ಸಗೇನ್ ನಾನು ಈ ವೇದಿಕೆಲ್ಲ ಎಲ್ಲಾರ್ಗು ಥ್ಯಾಂಕ್ಸ್ ಹೇಳ್ತೀನಿ ಅಂಡ್ ನನ್ನ ಸ್ಟ್ರೆಂತ್ ಆಗಿರುವಂತ ದರ್ಶನ್ ಸರ್ ಯಾವಾಗಲೂ ಹೇಳ್ತೀನಿ